ಭಾರತದ ಮೊಟ್ಟ ಮೊದಲ ಸೂರ್ಯೋದಯ ಆಗುವುದು ಯಾವ ಗ್ರಾಮದಲ್ಲಿ? ಇಲ್ಲಿದೆ ವಿಶೇಷ ಮಾಹಿತಿ. ಭಾರತದ ಈ ಒಂದು ಗ್ರಾಮದಲ್ಲಿ ಮೊದಲು ಸೂರ್ಯ ಉದಯಿಸುತ್ತಾನೆ. ಉಳಿದ ಪ್ರದೇಶಗಳಲ್ಲಿ ಕತ್ತಲೆ ಆವರಿಸಿಕೊಂಡಾಗ ಇಲ್ಲಿ ಚುಮು ಚುಮು ಬೆಳಕು. ಭಾರತದ ಯಾವ ರಾಜ್ಯದಲ್ಲಿದೆ ಮೊದಲು ಸೂರ್ಯೋದಯ ಕಾಣುವ ಗ್ರಾಮ? ಸೂರ್ಯೋದಯ ನಿತ್ಯ ಹೊಸ ಭರವಸೆಯನ್ನು ನೀಡುವ ಮೊದಲ ಕಿರಣ. ಪ್ರತಿ ಸೂರ್ಯೋದಯವೂ ಬದುಕಿನ ಹೊಸ ದಿನದ ಪರಿಚಯ, ಹೊಸ ಅನುಭವದ ಮೊದಲ ಕಿರಣವಾಗಿ ಭೂಮಿಯ ಮೇಲೆ ಬೀಳುತ್ತದೆ. ಇಡೀ ಪ್ರಕೃತಿ ಚಲನಶೀಲಗೊಳ್ಳಲು ಸೂರ್ಯೋದಯದಿಂದಲೇ. ಹೂವು ಅರಳುವುದು ಅದರಿಂದ ಹಿಡಿದು ಹಕ್ಕಿಗಳ ಚಿಲಿಪಿಲಿಗಳವರೆಗೆ ಚೈತನ್ಯ ತಂದುಕೊಡುವ ಸೂರ್ಯೋದಯವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಅದ್ಭುತ ಸಂಗತಿ. ಪೂರ್ವದ ತುತ್ತ ತುದಿಯಿಂದ ಮೆಲ್ಲಗೆ ರಾಗರತಿಯ ನಂಜು ಏರಿಸಿಕೊಂಡು ಬರುವ ಸೂರ್ಯ ಇಬ್ಬನಿಗಳನ್ನು ಹನಿಯಾಗಿಸಿ, ಮೊಗ್ಗುಗಳನ್ನು ಹೂವಾಗಿಸಿ ಇಡೀ ಭೂಮಿಗೆ ನಿತ್ಯ ಹೊಸ ಚೈತನ್ಯವನ್ನು ಒದಗಿಸ್ತಾನೆ. ಇಂತಹ ಅದ್ಭುತ ಸೂರ್ಯೋದಯವನ್ನು ಮೊಟ್ಟ ಮೊದಲು ಕಣ್ತುಂಬಿಕೊಳ್ಳುವ ಭಾರತದ ಆ ಗ್ರಾಮ ಯಾವುದು ಗೊತ್ತಾ? ಭಾರತದ ಈ ಗ್ರಾಮದಲ್ಲೇ ಮೊಟ್ಟ ಮೊದಲ ಸೂರ್ಯೋದಯ ಕಾಣಿಸಿಕೊಳ್ಳುತ್ತದೆ. ಭಾರತದ ಪೂರ್ವ ದಿಕ್ಕಿನಲ್ಲಿರುವ ರಾಜ್ಯ ಈ ಗ್ರಾಮಕ್ಕೆ ಸೂರ್ಯ ಆ ಸೌಭಾಗ್ಯ ಕಲ್ಪಿಸಿಕೊಟ್ಟಿದ್ದಾನೆ. ಆದರೆ ಒಂದಂತೂ ಸ್ಪಷ್ಟವಾಗಿ ಹೇಳಬಹುದು, ಭಾರತದಲ್ಲಿ ಮೊದಲು ಸೂರ್ಯೋದಯ ಕಾಣುವ ಗ್ರಾಮ ಯಾವುದು ಎಂಬುದು ದೇಶದ ಸುಮಾರು ಶೇಕಡ ತೊಂಬತ್ತೊಂಬತ್ತರಷ್ಟು ಜನರಿಗೆ ತಿಳಿದಿಲ್ಲ. ಈ ಒಂದು ಗ್ರಾಮ ಭಾರತದ ಪೂರ್ವೋತ್ತರ ರಾಜ್ಯದ ಅರುಣಾಚಲ ಪ್ರದೇಶದಲ್ಲಿದೆ. ಅರುಣಾಚಲ ಪ್ರದೇಶದ ಅಂಜಾವಾ ಜಿಲ್ಲೆಯ ಡೋಂಗಾ ಎಂಬ ಗ್ರಾಮದಲ್ಲಿ ಸೂರ್ಯ ಮೊದಲು ಉದಯಿಸ್ತಾನೆ. ಒಂದು ವಿಚಾರ ನೋಡೋದಾದರೆ, ಅರುಣಾಚಲ ಪ್ರದೇಶ ಭಾರತದ ಪೂರ್ವ ಭಾಗದಲ್ಲಿ ಇರುವುದರ ಜೊತೆಗೆ ಮೆರಿಡಿಯನ್ ರೇಖೆಯ ಅತ್ಯಂತ ಸಮೀಪವೂ ಇದೆ. ಇದೇ ಕಾರಣದಿಂದ ಭಾರತದ ಹಲವು ಪ್ರದೇಶಗಳಲ್ಲಿ ರಾತ್ರಿ ಛಾಯೆ ಆವರಿಸಿರುವ ವೇಳೆಯಲ್ಲಿ ಡೋಂಗಾ ಗ್ರಾಮದಲ್ಲಿ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಮೆಲ್ಲಗೆ ಮೆಲ್ಲೆದ್ದು ಬರ್ತಾನೆ. ಅರುಣಾಚಲ ಪ್ರದೇಶವೆಂಬ ಸೌಂದರ್ಯ ರಾಶಿಯನ್ನು ಹೊತ್ತುಕೊಂಡು ನಿಂತಿರುವ ರಾಜ್ಯದಲ್ಲಿ ಅಷ್ಟೇ ಸೌಂದರ್ಯದ ಕಳೆಯನ್ನು ಹೊಂದಿರುವ ಗ್ರಾಮ ಈ ಡೋಂಗಾ ಗ್ರಾಮ. ಇದನ್ನು ಭಾರತದ ಸೂರ್ಯೋದಯದ ಭೂಮಿ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ಗ್ರಾಮದಲ್ಲಿ ಸೃಷ್ಟಿಯಾಗುವ ಮೊದಲ ಸೂರ್ಯೋದಯವನ್ನು ನೋಡಲು ಜನರು ದೇಶ ವಿದೇಶಗಳಿಂದ ಹರಿದು ಬರ್ತಾರೆ. ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ಇನ್ನೂರ ನಲವತ್ತು ಮೀಟರ್ ಎತ್ತರದಲ್ಲಿರುವ ಈ ಗ್ರಾಮಕ್ಕೆ ಜನರು ಬರುವ ಸೂರ್ಯೋದಯ ಕಣ್ತುಂಬಿಕೊಳ್ಳಲು ನಡುರಾತ್ರಿ ಮೂರು ಗಂಟೆಗೆ ಚಾರಣ ಮಾಡಲು ಆಚರಿಸ್ತಾರೆ. ನಿಮಗೆ ಈ ಒಂದು ಮಾತನ್ನು ಕೇಳಿ ಗಾಬರಿ ಆಗಬಹುದು. ಮುಂಜಾನೆ ಸುಮಾರು ಐದು ಗಂಟೆನೇ ಇಲ್ಲಿ ಸೂರ್ಯ ಉದಯಿಸ್ತಾನೆ. ಸಂಜೆ ಐದು ಗಂಟೆ ವೇಳೆಗೆ ಸೂರ್ಯ ಅಸ್ತವಾಗುತ್ತಾನೆ. ಆದರೆ ಒಂದು ವಿಷಯವನ್ನು ಇಲ್ಲಿ ಗಮನಿಸಬೇಕು. ಇಲ್ಲಿಗೆ ಚಾರಣಕ್ಕೆಂದು ಬರುವ ಪ್ರವಾಸಿಗರಿಗೆ ಹಲವು ನಿರ್ಬಂಧಗಳಿದೆ. ಸೂರ್ಯೋದಯ ಕಾಣುವ ಬೆಟ್ಟದ ತುತ್ತ ತುದಿಗೆ ಹೋಗಿ ಅವರು ನಿಲ್ಲಬಹುದು. ಆದರೆ ಯಾವುದೇ ಕಾರಣಕ್ಕೂ ಡೋಂಗಾ ಗ್ರಾಮ ಹಾಗೂ ಅದರ ಸುತ್ತಮುತ್ತಲಿನ ಗ್ರಾಮಗಳ ಒಳಗೆ ಪ್ರವೇಶವಿಲ್ಲ. ಕಾರಣ, ಅಲ್ಲಿ ಆದಿವಾಸಿ ಜನರು ನೆಲೆಸಿರುತ್ತಾರೆ. ಹೀಗಾಗಿ ಸಾಮಾನ್ಯ ಜನರಿಗೆ ಈ ಗ್ರಾಮಗಳಿಗೆ ಪ್ರವೇಶ ನಿರ್ಬಂಧಿಸಲಾಗಿದೆ. ಪ್ರವಾಸಿಗರು ಅರುಣಾಚಲ ಪ್ರದೇಶದ ಪ್ರವೇಶ ಪಡೆಯಬೇಕಾದರೆ ಇನ್ನರ್ ಲೈನ್ ಪರ್ಮಿಟ್ ಪಡೆದುಕೊಳ್ಳುವುದು ಅನಿವಾರ್ಯ. ಈ ಒಂದು ಪರವಾನ ಪರವಾನಿಗೆ ಅರುಣಾಚಲದ ಸರ್ಕಾರವೇ ನೀಡುತ್ತದೆ ಮತ್ತು ಹಲವು ಷರತ್ತುಗಳನ್ನು ವಿಧಿಸುತ್ತದೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ನಮಸ್ತೆ.